Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 12 ಅನುಪಾತ ಮತ್ತು ಸಮಾನುಪಾತ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ 1ನೇ ಲೆಕ್ಕದಿಂದ 5ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, 7 ಮೀಟರ್ ಬಟ್ಟೆಯ ಬೆಲೆ 1470 ರೂಪಾಯಿ ಆದರೆ 5 ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ 7 ಮೀಟರ್ ಬಟ್ಟೆಯ ಬೆಲೆಯನ್ನು ಕೊಟ್ಟಿದ್ದಾರೆ. 7 ಮೀಟರ್ ಬಟ್ಟೆಯ ಬೆಲೆ 1470 ರೂಪಾಯಿ ಆಗಿದೆ. ಈಗ ನಾವು 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಬೇಕು. 7 ಮೀಟರ್ ಬಟ್ಟೆಯ ಬೆಲೆ, 7 ಮೀಟರ್ ಬಟ್ಟೆಯ ಬೆಲೆ 1470 ರೂಪಾಯಿ ಆಗಿದೆ. ಈಗ ನಾವು 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯುವಾಗ ಮೊದಲು 1 ಮೀಟರ್ಗೆ ಎಷ್ಟು ರೂಪಾಯಿ ಆಗುತ್ತದೆ ಎಂದು ಕಂಡುಹಿಡಿಯೋಣ. ಆದ್ದರಿಂದ 1 ಮೀಟರ್ ಬಟ್ಟೆಯ ಬೆಲೆ, 1 ಮೀಟರ್ ಬಟ್ಟೆಯ ಬೆಲೆ, ಇಲ್ಲಿ ನಾವು 1 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯುವಾಗ 7 ಮೀಟರ್ ಬಟ್ಟೆಯ ಬೆಲೆ 1470ಕ್ಕೆ 7ರಿಂದ ಭಾಗಿಸಬೇಕು. ಈಗ ಭಾಗಿಸೋಣ. 7 ಭಾಗಿಸು 1470, ಏಳೆರಡ್ಲೆ 14, 14ರಲ್ಲಿ 14ನ್ನು ಕಳೆದಾಗ 0 ಬಂದಿದೆ. ಇಲ್ಲಿ ಮುಂದಿನ ಸಂಖ್ಯೆ 7 ಕೆಳಗಿಳಿಸೋಣ. 7ರ ಮಗ್ಗಿಯಲ್ಲಿ 7 ಒಂದ್ಲೆ 7, 7ರಲ್ಲಿ 7ನ್ನು ಕಳೆದಾಗ 0 ಬಂದಿದೆ. ಇಲ್ಲಿ ಉಳಿದಂತಹ 0ಯನ್ನು ನಾವು ಭಾಗಲಬ್ಧಕ್ಕೆ ಸೇರಿಸಬೇಕು. ಆದ್ದರಿಂದ 7ನ್ನು ನಾವು 1470ಕ್ಕೆ ಭಾಗಿಸಿದಾಗ ಭಾಗಲಬ್ಧ 210 ಬಂದಿದೆ. ಅಂದರೆ ಇದು 1 ಮೀಟರ್ ಬಟ್ಟೆಯ ಬೆಲೆ. ಈಗ ನಾವು 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ 5 ಮೀಟರ್ ಬಟ್ಟೆಯ ಬೆಲೆ, 5 ಮೀಟರ್ ಬಟ್ಟೆಯ ಬೆಲೆ ಈಕ್ವಲ್ಸ್ ಟು, ಈಗ ನಾವು 1 ಮೀಟರ್ ಬಟ್ಟೆಯ ಬೆಲೆಗೆ 5ರಿಂದ ಗುಣಿಸಿದಾಗ 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಬಹುದಾಗಿದೆ. 210 ಗುಣಿಸು 5, 5 ಗುಣಿಸು 0 0, 5 ಗುಣಿಸು 1 5, 5 ಗುಣಿಸು 2 10. ಆದ್ದರಿಂದ 5 ಮೀಟರ್ ಬಟ್ಟೆಯ ಬೆಲೆ 1050 ರೂಪಾಯಿಗಳು. ಪ್ರಶ್ನೆ ನಂಬರ್ 2, 10 ದಿನಗಳಲ್ಲಿ ಈಶ್ವರಿ 3000 ರೂಪಾಯಿ ಸಂಪಾದಿಸುತ್ತಾಳೆ. 30 ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ? ಇಲ್ಲಿ ಈಶ್ವರಿ 10 ದಿನಗಳಲ್ಲಿ 3000 ರೂಪಾಯಿಯನ್ನ ಸಂಪಾದಿಸುತ್ತಿದ್ದಾಳೆ. ಈಗ ನಾವು 30 ದಿನಗಳಲ್ಲಿ ಅವಳು ಎಷ್ಟು ಹಣವನ್ನು ಸಂಪಾದಿಸಬಹುದು ಎಂದು ಕಂಡುಹಿಡಿಯಬೇಕು. 10 ದಿನಗಳಲ್ಲಿ ಈಶ್ವರಿ ಸಂಪಾದಿಸುವ ಹಣ, 10 ದಿನಗಳಲ್ಲಿ ಈಶ್ವರಿಯು ಸಂಪಾದಿಸುವ ಹಣ ಈಕ್ವಲ್ಸ್ ಟು 3000 ರೂಪಾಯಿಗಳು. ಈಗ ನಾವು 30 ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ ಎಂದು ಕಂಡುಹಿಡಿಯುವಾಗ ಒಂದು ದಿನದ ಸಂಪಾದನೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ ಒಂದು ದಿನದ ಸಂಪಾದನೆ ಈಕ್ವಲ್ಸ್ ಟು ಈಗ ನಾವು 3000ಕ್ಕೆ 10ರಿಂದ ಭಾಗಿಸಬೇಕು. ಒಂದು ಸೊನ್ನೆಗೆ ಒಂದು ಸೊನ್ನೆಯನ್ನು ತೆಗೆದಿದ್ದೇವೆ, ಇಲ್ಲಿ 300 ಉಳಿಯಿತು. ಆದ್ದರಿಂದ ಒಂದು ದಿನದ ಸಂಪಾದನೆ 300 ರೂಪಾಯಿಯಾಗಿದೆ. ಈಗ ನಾವು 30 ದಿನದ ಸಂಪಾದನೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ 30 ದಿನಗಳಲ್ಲಿ ಅವಳು ಸಂಪಾದಿಸುವ ಹಣ ಈಕ್ವಲ್ಸ್ ಟು ಒಂದು ದಿನದ ಸಂಪಾದನೆ 300 ರೂಪಾಯಿಯಾಗಿದೆ. ಈಗ ನಾವು 30 ದಿನದ ಸಂಪಾದನೆಯನ್ನು ಕಂಡುಹಿಡಿಯುವಾಗ 30ರಿಂದ ಗುಣಿಸಬೇಕು. 3 ಮೂರಲೆ 9, ಇಲ್ಲಿ 3 ಸೊನ್ನೆ ಇದೆ, ಈ 3 ಸೊನ್ನೆಗಳನ್ನು ನಾವು ಇರಿಸಬೇಕು. 3 ಮೂರಲೆ 9, ಉಳಿದಂತಹ 3 ಸೊನ್ನೆಯನ್ನು ಇರಿಸಿದ್ದೇವೆ. ಆದ್ದರಿಂದ 30 ದಿನಗಳಲ್ಲಿ ಅವಳು ಸಂಪಾದಿಸುವ ಹಣ 9000 ರೂಪಾಯಿಗಳು. ಪ್ರಶ್ನೆ ನಂಬರ್ 3, ಕಳೆದ 3 ದಿನಗಳಲ್ಲಿ 276 ಮಿಲಿಮೀಟರ್ ಮಳೆಯಾದರೆ ಒಂದು ಪೂರ್ಣ ವಾರದಲ್ಲಿ ಅಂದರೆ 7 ದಿನಗಳಲ್ಲಿ ಎಷ್ಟು ಸೆಂಟಿಮೀಟರ್ ಮಳೆಯಾಗುತ್ತದೆ? ಮಳೆಯು ಒಂದೇ ಪ್ರಮಾಣದಲ್ಲಿ ಬೀಳುತ್ತಿದೆ ಎಂದು ಊಹಿಸಿಕೊಳ್ಳಿ. ಇಲ್ಲಿ 3 ದಿನಗಳಲ್ಲಿ ಮಳೆಯ ಪ್ರಮಾಣವನ್ನು ಕೊಟ್ಟಿದ್ದಾರೆ. 3 ದಿನಗಳಲ್ಲಿ 276 ಮಿಲಿಮೀಟರ್ ಮಳೆಯಾಗಿದೆ. ಈಗ ನಾವು 7 ದಿನಗಳಲ್ಲಿ ಎಷ್ಟು ಮಳೆಯಾಗುತ್ತದೆ ಎಂದು ಕಂಡುಹಿಡಿಯಬೇಕು. 3 ದಿನದ ಮಳೆಯ ಪ್ರಮಾಣ, 3 ದಿನದ ಮಳೆಯ ಪ್ರಮಾಣ 276 ಮಿಲಿಮೀಟರ್ ಆಗಿದೆ. ಈಗ ನಾವು ಒಂದು ದಿನದ ಮಳೆಯ ಪ್ರಮಾಣವನ್ನು ಕಂಡುಹಿಡಿದು ನಂತರ 7 ದಿನಗಳಲ್ಲಿ ಎಷ್ಟು ಮಳೆಯಾಗಬಹುದು ಎಂದು ಕಂಡುಹಿಡಿಯಬೇಕು. ಆದ್ದರಿಂದ ಒಂದು ದಿನದ ಮಳೆಯ ಪ್ರಮಾಣ, ಒಂದು ದಿನದ ಮಳೆಯ ಪ್ರಮಾಣ ಈಕ್ವಲ್ಸ್ ಟು 276ಕ್ಕೆ ಈಗ ನಾವು 3ರಿಂದ ಭಾಗಿಸಬೇಕು. 3 ಒಂದ್ಲೆ 3 ಒಂಬತ್ತಲೆ 27, 6 ಉಳಿದಿದೆ, 3 ಎರಡ್ಲೆ 6. ಆದ್ದರಿಂದ ಇಲ್ಲಿ 92 ಮಿಲಿಮೀಟರ್. ಇದು ಒಂದು ದಿನದ ಮಳೆಯ ಪ್ರಮಾಣ. ಈಗ ನಾವು ಒಂದು ವಾರದ ಮಳೆಯನ್ನು ಕಂಡುಹಿಡಿಯೋಣ. ಒಂದು ವಾರದ ಮಳೆಯ ಪ್ರಮಾಣ ಮಳೆಯ ಪ್ರಮಾಣ ಇಲ್ಲಿ ಒಂದು ದಿನದಲ್ಲಿ 7 ದಿನಗಳಿರುತ್ತವೆ. ಆದ್ದರಿಂದ ನಾವು 92ಕ್ಕೆ 7ರಿಂದ ಗುಣಿಸಬೇಕು. ಏಳೆರಡ್ಲೆ 14, ಏಳೊಂಬತ್ತಲೆ 63 ಪ್ಲಸ್ 1 64 ಬಂದಿದೆ. ಆದ್ದರಿಂದ ಇಲ್ಲಿ ಒಂದು ವಾರದ ಮಳೆಯ ಪ್ರಮಾಣ 644 ಮಿಲಿಮೀಟರ್. ನಾಲ್ಕನೇ ಪ್ರಶ್ನೆ, 5 ಕೆಜಿ ಗೋಧಿಯ ಬೆಲೆ 91.50 ರೂಪಾಯಿಗಳು. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸಬೇಕು. 8 ಕೆಜಿ ಗೋಧಿಯ ಬೆಲೆ ಎಷ್ಟು? ಇಲ್ಲಿ 5 ಕೆಜಿ ಗೋಧಿಯ ಬೆಲೆ 91.50 ರೂಪಾಯಿ ಆದರೆ 8 ಕೆಜಿ ಗೋಧಿಯ ಬೆಲೆಯನ್ನು ಈಗ ನಾವು ಕಂಡುಹಿಡಿಯಬೇಕಾಗಿದೆ. 5 ಕೆಜಿ ಗೋಧಿಯ ಬೆಲೆ, 5 ಕೆಜಿ ಗೋಧಿಯ ಬೆಲೆ ಈಕ್ವಲ್ಸ್ ಟು 91.50 ರೂಪಾಯಿಗಳು. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸೋಣ. 8 ಕೆಜಿ ಗೋಧಿಯ ಬೆಲೆಯನ್ನು ಈಗ ನಾವು ಕಂಡುಹಿಡಿಯಬೇಕು. 8 ಕೆಜಿ ಗೋಧಿಯ ಬೆಲೆ ಎಷ್ಟು? ಇಲ್ಲಿ 8 ಕೆಜಿ ಗೋಧಿಯ ಬೆಲೆಯನ್ನು ಕಂಡುಹಿಡಿಯುವಾಗ ಮೊದಲು ನಾವು 1 ಕೆಜಿ ಗೋಧಿಯ ಬೆಲೆಯನ್ನು ಕಂಡುಹಿಡಿಯೋಣ. 1 ಕೆಜಿ ಗೋಧಿಯ ಬೆಲೆ ಇಲ್ಲಿ 5 ಕೆಜಿ ಗೋಧಿಯ ಬೆಲೆಯನ್ನು 91.50 ರೂಪಾಯಿಗಳು ಎಂದು ಕೊಟ್ಟಿದ್ದಾರೆ. ಈಗ ನಾವು 1 ಕೆಜಿ ಗೋಧಿಯ ಬೆಲೆಯನ್ನು ಕಂಡುಹಿಡಿಯುವಾಗ 91.50 ರೂಪಾಯಿಗಳಿಗೆ 5ರಿಂದ ಭಾಗಿಸಬೇಕು. 5ರಿಂದ ಭಾಗಿಸೋಣ 91.50. ಈಗ ನಾವು ಭಾಗಾಕಾರ ಮಾಡುವಾಗ ಬಿಂದುವನ್ನು ಹೊರತುಪಡಿಸಿ ಭಾಗಾಕಾರ ಮಾಡಿ ನಂತರ ಬಂದ ಭಾಗಲಬ್ಧಕ್ಕೆ ಬಿಂದುವನ್ನು ಇಡೋಣ. 5ರ ಮಗ್ಗಿಯಲ್ಲಿ 5 ಒಂದ್ಲೆ 5, 9ರಲ್ಲಿ 5ನ್ನು ಕಳೆದಾಗ 4 ಉಳಿದಿದೆ. ಮುಂದಿನ ಅಂಕಿಯನ್ನು ಕೆಳಗಿಳಿಸೋಣ. 41 ಬಂತು. 5 ಎಂಟ್ಲೆ 40, 1ರಲ್ಲಿ 0 ಕಳೆದಾಗ 1 ಉಳಿದಿದೆ. 4 ಮೈನಸ್ 4 0. ಮುಂದಿನ ಅಂಕಿ 5ನ್ನು ನಾವು ಕೆಳಗಿಳಿಸಬೇಕು. 5ರ ಮಗ್ಗಿಯಲ್ಲಿ 5 ಮೂರ್ಲೆ 15 ಬಂದಿದೆ. 15ರಲ್ಲಿ 15ನ್ನು ಕಳೆದಾಗ 0. ಈಗ ನಾವು ಮುಂದಿರುವ 0ಯನ್ನು ಭಾಗಲಬ್ಧಕ್ಕೆ ಸೇರಿಸೋಣ. ಇಲ್ಲಿ 1830 ಬಂತು. ಅಂದರೆ 2 ಸಂಖ್ಯೆಯ ನಂತರ ಒಂದು ಬಿಂದು ಇರುವುದರಿಂದ ಇಲ್ಲೂ ಕೂಡ ನಾವು 2 ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಇಲ್ಲಿ 1 ಕೆಜಿ ಗೋಧಿಯ ಬೆಲೆ 18.30 ರೂಪಾಯಿಗಳು. 1 ಕೆಜಿ ಗೋಧಿಯ ಬೆಲೆ 18.30 ರೂಪಾಯಿ ಆದಾಗ ಈಗ ನಾವು 8 ಕೆಜಿ ಬೆಲೆಯನ್ನು ಕಂಡುಹಿಡಿಯೋಣ. 8 ಕೆಜಿ ಗೋಧಿಯ ಬೆಲೆ ಈಕ್ವಲ್ಸ್ ಟು ಈಗ ನಾವು 18.30ಗೆ 8ರಿಂದ ಗುಣಿಸಬೇಕು. 8 ಗುಣಿಸು 0 0, 8 ಮೂರಲೆ 24, ಎಂಟೆಂಟ್ಲೆ 64 ಪ್ಲಸ್ 2 66, ಎಂಟೊಂದ್ಲೆ 8 ಪ್ಲಸ್ 6 14. ಈಗ ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇದೆ. ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಇಲ್ಲಿ 8 ಕೆಜಿ ಗೋಧಿಯ ಬೆಲೆ 146 ರೂಪಾಯಿ 40 ಪೈಸೆಗಳು. ಬಿ ಪ್ರಶ್ನೆ, 183 ರೂಪಾಯಿಗೆ ಎಷ್ಟು ಪ್ರಮಾಣದ ಗೋಧಿ ಕೊಂಡುಕೊಳ್ಳಬಹುದು? ಇಲ್ಲಿ 183 ರೂಪಾಯಿಗೆ ಎಷ್ಟು ಗೋಧಿಯನ್ನು ಕೊಂಡುಕೊಳ್ಳಬಹುದು ಎಂದು ಈಗ ನಾವು ಕಂಡುಹಿಡಿಯಬೇಕು. 5 ಕೆಜಿ ಗೋಧಿಯ ಬೆಲೆ, 5 ಕೆಜಿ ಗೋಧಿಯ ಬೆಲೆ 91.50 ರೂಪಾಯಿ ಎಂದು ಕೊಟ್ಟಿದ್ದಾರೆ. ಈಗ ನಾವು 91.50 ರೂಪಾಯಿಗೆ 5 ಕೆಜಿಯನ್ನು ಕೊಂಡುಕೊಳ್ಳಬಹುದು. ಆದ್ದರಿಂದ ಈಗ ನಾವು 1 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. 1 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಈಕ್ವಲ್ಸ್ ಟು ಈಗ ನಾವು 5ಕ್ಕೆ 91.50ಯಿಂದ ಭಾಗಿಸಬೇಕಾಗಿದೆ. ಇಲ್ಲಿ ನಾವು 91.50ಯಿಂದ 5ನ್ನು ಭಾಗಿಸಿದಾಗ ಬರುವಂತಹ ಭಾಗಲಬ್ಧ 0.0547. ಇಲ್ಲಿ 1 ರೂಪಾಯಿಗೆ ನಮಗೆ ದೊರೆಯುವ ಗೋಧಿಯ ಪ್ರಮಾಣ 0.0547 ಕೆಜಿ ಆಗಿದೆ. ಈಗ ನಾವು 183 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. 183 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಈಗ ನಾವು ಈ ಸಂಖ್ಯೆಗೆ 183ರಿಂದ ಗುಣಿಸಿದಾಗ ಈ ಹಣಕ್ಕೆ ದೊರೆಯುವ ಗೋಧಿಯ ಪ್ರಮಾಣವನ್ನು ನಾವು ಕಂಡುಹಿಡಿಯಬಹುದು. ಇಲ್ಲಿ 1 ರೂಪಾಯಿಗೆ 0.0547ರಷ್ಟು ಗೋಧಿ ದೊರೆಯುತ್ತಿದೆ. ಈಗ ನಾವು ಈ ಸಂಖ್ಯೆಗೆ 183ರಿಂದ ಗುಣಿಸಬೇಕು. ಮೂರರ ಮಗ್ಗಿ ಮೂರೇಳೆ 21, ಮೂರ್ನಾಲ್ಕಲೆ 12 ಪ್ಲಸ್ 2 14, ಮೂರೈದ್ಲೆ 15 ಪ್ಲಸ್ 1 16. ಇಲ್ಲಿ 3 ಗುಣಿಸು 0 0, 1 ಇದೆ. ಆದ್ದರಿಂದ ನಾವು 1ನ್ನು ಹಾಗೆ ಇರಿಸಬೇಕು. 3 ಗುಣಿಸು 0 0 ಪ್ಲಸ್ ಈಗ ನಾವು ಎರಡನೇ ಸಂಖ್ಯೆ 8ರಿಂದ ಗುಣಿಸೋಣ. 8ರ ಮಗ್ಗಿ ಎಂಟೇಳೆ 56, 8 4 32, 32ಕ್ಕೆ ಈಗ ನಾವು 5 ಕೂಡಿಸೋಣ. 32ಕ್ಕೆ 5 ಕೂಡಿಸಿದಾಗ 37 ಬಂದಿದೆ. 8ರ ಮಗ್ಗಿಯಲ್ಲಿ 8 5 40, 40 ಪ್ಲಸ್ 3 43. ಇಲ್ಲಿ 8 0ಗೆ ಗುಣಿಸಿದಾಗ ಯಾವುದೇ ಸಂಖ್ಯೆ ಬರುವುದಿಲ್ಲ. ಆದ್ದರಿಂದ ಇಲ್ಲಿರುವ 4 ನಾವು ಹಾಗೆ ಬರೆಯೋಣ. 8 ಗುಣಿಸು 0 0 ಪ್ಲಸ್ ಈಗ ಕೊನೆಯ ಅಂಕಿ 1, 1 ಗುಣಿಸು 7 7, 1 ಗುಣಿಸು 4 4, 1 ಗುಣಿಸು 5 5, 1 ಗುಣಿಸು 0 0, 1 ಗುಣಿಸು 0 0 ಬಂದಿದೆ. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಬೇಕು. 1, 6 ಪ್ಲಸ್ 4 10, 7 ಪ್ಲಸ್ 1 8, 8 ಪ್ಲಸ್ 6 14, 14 ಪ್ಲಸ್ 7 21 ಬಂದಿದೆ. 4 ಪ್ಲಸ್ 2 6, 6 ಪ್ಲಸ್ 3 9, 9 ಪ್ಲಸ್ 1 10, 4 ಪ್ಲಸ್ 5 9, 9 ಪ್ಲಸ್ 1 10. ಇಲ್ಲಿ 0 ಪ್ಲಸ್ 0 0, 0 ಪ್ಲಸ್ 1 1 ಬಂದಿದೆ. ಇಲ್ಲಿ 0 ಮಾತ್ರ ಇದೆ, ಹಾಗೆ ಬರೆಯೋಣ. ಇಲ್ಲಿ 4 ಅಂಕಿಗಳನ್ನು ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲೂ ಕೂಡ ನಾವು 4 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕಾಗಿದೆ. ಆದ್ದರಿಂದ ಇಲ್ಲಿ 183 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಈಕ್ವಲ್ಸ್ ಟು 10.01 kg ಅಥವಾ 10 kg ಎಂದು ಕೂಡ ನಾವು ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ 5, ಕಳೆದ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಅದೇ ದರದಲ್ಲಿ ಉಷ್ಣತೆ ಕಡಿಮೆಯಾಗುತ್ತಾ ಹೋದರೆ ಮುಂದಿನ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆಯಾಗುತ್ತದೆ? ಇಲ್ಲಿ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಇದೇ ರೀತಿಯಾಗಿ ಕಡಿಮೆಯಾಗುತ್ತಾ ಹೋದರೆ ಮುಂದಿನ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆಯು ಕಡಿಮೆಯಾಗಬಹುದು ಎಂದು ಈಗ ನಾವು ಕಂಡುಹಿಡಿಯೋಣ. 30 ದಿನಗಳಲ್ಲಿ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಉಷ್ಣತೆ ಕಡಿಮೆಯಾಗಿದೆ. ಈಗ ನಾವು ಮುಂದಿನ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆಯಾಗಬಹುದು ಎಂದು ಕಂಡುಹಿಡಿಯುವಾಗ ಮೊದಲನೆಯದಾಗಿ ಒಂದು ದಿನದಲ್ಲಿ ಎಷ್ಟು ಉಷ್ಣತೆ ಕಡಿಮೆಯಾಗಿದೆ ಎಂದು ನಾವು ಮೊದಲು ಕಂಡುಹಿಡಿಯಬೇಕು. ಆದ್ದರಿಂದ ಒಂದು ದಿನದಲ್ಲಿ ಕಡಿಮೆಯಾಗುವ ಉಷ್ಣತೆ ಒಂದು ದಿನದಲ್ಲಿ ಕಡಿಮೆಯಾಗುವ ಉಷ್ಣತೆ ಈಕ್ವಲ್ಸ್ ಟು, ಈಗ ನಾವು 15 ಡಿಗ್ರಿ ಸೆಲ್ಸಿಯಸ್ಗೆ 30ರಿಂದ ಭಾಗಿಸಬೇಕು. ಇಲ್ಲಿ 15ರ ಮಗ್ಗಿಯಲ್ಲಿ 15 ಒಂದಲೇ 15, 15 ಎರಡಲೇ 30 ಬಂತು. ಅಂದರೆ 1/2 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಒಂದು ದಿನದಲ್ಲಿ ಕಡಿಮೆಯಾಗುತ್ತಿದೆ. ಆದ್ದರಿಂದ ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗುವ ಉಷ್ಣತೆ ಅಥವಾ ಉಷ್ಣತೆಯ ಪ್ರಮಾಣ ಈಕ್ವಲ್ಸ್ ಟು, ಇಲ್ಲಿ ಒಂದು ದಿನದಲ್ಲಿ ಅರ್ಧ ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆಯಾಗುತ್ತಿದೆ. ಈಗ ನಾವು ಅರ್ಧ ಡಿಗ್ರಿ ಸೆಲ್ಸಿಯಸ್ಗೆ 10ರಿಂದ ಭಾಗಿಸಬೇಕು. 2 ಒಂದ್ಲೆ 2, 2 ಐದ್ಲೆ 10. ಇಲ್ಲಿ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 5 ಒಂದ್ಲೆ 5 ಬಂದಿದೆ. ಅಂದರೆ ಇಲ್ಲಿ ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗುವ ಉಷ್ಣತೆಯ ಪ್ರಮಾಣ 5 ಡಿಗ್ರಿ ಸೆಲ್ಸಿಯಸ್. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.3ರ ಮೊದಲನೇ ಲೆಕ್ಕದಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಆರನೇ ಲೆಕ್ಕದಿಂದ 11ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.